ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ, ಏನ್ ಕೊಡವೇನ್ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ದಿಕ್ಕಿಲ್ಲ ಬೆಳಗಿಲ್ಲ ಮಿರಿ ಮೀರಿ ಮಿಂಚತದ, ದಿಕ್ಕಿಲ್ಲ ಬೆಳಗಿಲ್ಲ ಮಿರಿ ಮೀರಿ ಮಿಂಚತದ, ಕಂಚಲ್ಲ ತಾಮರಲ್ಲ ಕಂಚಲ್ಲ ತಾಮರಲ್ಲ ತಳ ತಾಳ ಹೊಳಿತದ. ಏನು ಕೊಡ ಏನು ಕೊಡವೇನು ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಏನು ಕೊಡವೇನು ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ನಮ್ ಸಾವುಕಾರ ಕೆಟ್ಟ ಸುಳಿ ಮಗ ನಮ್ಮ ಏನಂದ ಗೊತ್ತೇನ್ ದೋಸ್ತ? ಮತ್ತ ಗೌರೀಶ್ ಬೆಂಗಳೂರಿಗೆ ಹೊಂಟನಪ್ಪ, ಮತ್ತ ನೀನ್ ನೀರ್ ಹಾಸು ಗೌರಿನ ಹರಿಯಾಕ ಹಚ್ಚು. ನಾವು ನೀರ್ ಹಾಸುನು ಆಕಿನ ಹರಿಯಾಕ ಹಚ್ಚು. ಆಕೆ ಏನೇನು ಹರಿಯಾಕತ್ತಾಳ ಯಾರಿಗೆ ಗೊತ್ತು ದೋಸ್ತ? ಮೊದಲ ಕೇಳೋರ್ನ ಕರೆದು ಕೇಳೋಣ ಹೋದಲ್ಲ, ಅದಕ್ಕೆ ತಪ್ಪೈತಿ. ಹಾ ಕರುಣ್ಲ ಗೌರಿ ಗೌರಿ.
ನಡುವರಾಗ ಹಠತರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸರ ಮಾಡಿನೋ ಪ್ರೀತಿ. ನಡುವರಾಗ ಹಠದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸರ ಮಾಡಿನೋ ಪ್ರೀತಿ. ಗೆಳೆಯ ಎಲ್ಲಿದೆ ಈ ಜಾತೆ ನಮ್ಗ ವೇದೆಯಾಗೆ ನಿಂತೈತೆ. ಗೆಳೆಯ ಎಲ್ಲಿದೆ ಈ ಜಾತೆ ನಮ್ಗ ವೇದೆಯಾಗೆ ನಿಂತೈತೆ. ಅಡಿಯ ಯಾಕೆ ನಿಂದಿರ್ತಿ? ಸಾಟ್ಲು ಬಿಡಬೇಡ.
ಅಲ್ಲ, ಆಗಿಂದ ಒದರಾಕತ್ತನ ಎಲ್ಲಿ ಹೋಗಿದ್ ನೀನು? ಆಗಿಂದ ಒದರಾಕತ್ತನ ಎಲ್ಲಿ ಹೋಗಿದ್ದಿ?
ಆ ಯಾವಾಗ ಒದ್ರಾಕತ್ತಿದ್ದೆ?
ಹಾ, ಗೌರಿ ಗೌರಿ ಅಂತ ಒದರಾಕತ್ತನ.
ಎದಕ್ ಎದಕ್ ಒದ್ರಾಕತ್ತಿ? ಏನ್ ಕೆಲಸ ಐತಿ ಅಂತದ್ ಎದಕ್ ಒದ್ರಿದೆ?
ನೀ ಏನ್ ಕೆಲಸ ಮಾಡ? ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ರಾತ್ರಿ ನಾ ನಿನ್ನ ಬೆಟ್ಟಿಗೆ ಬರುತ್ತೇನ, ಬಗಲ ತೆರೆದ ಬಿಡಬೇಕು, ಬಾಗಲ ತೆರೆದ ಬಿಡಬೇಕು, ಬಾಗಲ ತೆರ್ಕೊಂಡ ಕುಂಡ್ರಬೇಕು, ಬಾಗಲ ತೆರೆದ ಬಿಡಬೇಕು. ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು.
ಹೌದಾ?
ರಾತ್ರಿ ನಾ ನಿನ್ನ ಬೆಟ್ಟಿಗೆ ಬರುತ್ತೇನ, ಬಾಗಲ ತೆರೆದ ಬಿಡಬೇಕು, ಬಾಗಲ ತೆರೆದ ಬಿಡಬೇಕು, ಬಾಗಲ ತೆರಕೊಂಡ ಕುಂಡ್ರಬೇಕು, ಬಾಗಲ ತೆರೆದ ಬಿಡಬೇಕು.
ನೀನೇ ಸಿಗ್ತಿ ಅಂತ ಇನ್ನು ಮದುವೆಯಾಗಿಲ್ಲ. ನೂರೆಂಟು ಹುಡುಗರ ಫೋಟೋ ಬಿಟ್ರೆ ನೋಡ ಹೋಗಿಲ್ಲ, ನಿನ್ನ ಬಿಟ್ರೆ ಯಾವನಿಗೂ ಎದೆಗ ಜಾಗಿಲ್ಲ. ಕಣ್ಣು ಮುಚ್ಚಿ ತಾಳಿ ಕಟ್ಟ ಓಣ ನಾನಲ್ಲ, ಸಾಯುತ್ತಾನ ಸಕ್ಕನ ಬಾರ ಮಾವಯ್ಯ, ಏ ಸಾಯುತ್ತಾನ ಸಕ್ಕನ ಬಾರ ಮಾವಯ್ಯ, ನೀ ಕುಂತಿದ್ದನಾಗ ದಡದ ಇಟ್ಟನ ಮಾವಯ್ಯ ಮಾವಯ್ಯ. ಏನಿದ್ರು ಹೊಸವ, ಹಳಿ ಹೋದುವವ.
ಅಸಾವ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರಿವಲ್ಲಿ.
ಹೊಡ್ಯ. ವಾ ವಾ.
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರಿವಲ್ಲಿ. ಹಿಂಗ್ಯಾಕ ಎಲ್ಲಿ ಬಾಲಿ, ನನ್ನ ಕೊಲ್ಲುವುದು ಬಿಡವಲ್ಲಿ. ಹಿಂಗ್ಯಾಕ ಎಲ್ಲಿ ಹುಡುಗಿ, ನನ್ನ ಕೊಲ್ಲುವುದು ಬಿಡವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರಿವಲ್ಲಿ.
ಹೌದು.
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರಿವಲ್ಲಿ. ಹಿಂಗ್ಯಾಕ ಎಲ್ಲಿ ಹುಡುಗಿ, ನನ್ನ ಕೊಲ್ಲುವುದು ಬಿಡವಲ್ಲಿ. ಹಿಂಗ್ಯಾಕ ಎಲ್ಲಿ ಹುಡುಗಿ, ನನ್ನ ಕೊಲ್ಲುವುದು ಬಿಡವಲ್ಲಿ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೇನ, ಕಣ್ಮಂದ ಹೊಳ್ಳಿ ಬರಬ್ಯಾಡಿ. ಬಾಳ ಚಂದನವ ಜೀವನ ಮಾಡತವ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನವ ಜೀವನ ಮಾಡತೇವ, ಅಳಗಾಲ ಹಿಡಿಬ್ಯಾಡ್ರಿ. ಹೊಡಿ.
ಸಿಕ್ಕೈತೋ ಸಿಕ್ಕೈತೋ ಹಳಿಯೆಲ್ಲ ವರ ಸಿಕ್ಕೈತೋ, ಸಿಕ್ಕೈತೋ ಸಿಕ್ಕೈತೋ ಹಳಿಯೆಲ್ಲ ವರ ಸಿಕ್ಕೈತೋ. ಗೋಕಾಕ್ ಬಸ್ ಸ್ಟ್ಯಾಂಡ್ದಾಗ ಯಪ್ಪ ಕೈ ಕೊಟ್ಟ ಹೋಗೈತೋ. ಆಕಿ ಬರ್ತಾಳೆ ಅಂತೇಳಿ, ಆಕಿ ಬರ್ತಾಳೆ ಅಂತೇಳಿ ರಿಕ್ಷಾ ಮಾಡಿಕೊಂಡಿಲ್ಲೇ ಬಂದೈತೋ. ಸಿಕ್ಕೈತೋ ಸಿಕ್ಕೈತೋ ಹಾಳಿ ಲವರ್ ಸಿಕ್ಕೈತೋ. ಬಂದೈತೋ ಬಂದೈತೋ ಮಾಜಿ ಲವರ್ ಬಂದೈತೋ.
ಸಿರುಳೈತಿ ನನ್ನೂರ, ನಂಬಲಿಲ್ಲ ಹುಡುಗೋರ. ಸಿರುಳೈತಿ ನನ್ನೂರ, ನಂಬಲಿಲ್ಲ ಹುಡುಗೋರ. ನಾ ಬಲ ಹಚ್ಕೊಂಡವ ಪಾದನಲ ಬಲದೋರ. ನಾ ಬಲ ಹಚ್ಕೊಂಡವ ಪಾದನಲ ಬಲದೋರ.
ಬರ್ತೀನಂತ ಹೇಳಿ ಹುಡುಗಿ ಊರಿಗೆ ಯಾಕ ಬರಲಿಲ್ಲ? ಬರ್ತೀನಂತ ಹೇಳಿ ಹುಡುಗಿ ಊರಿಗೆ ಯಾಕ ಬರಲಿಲ್ಲ? ನಿನ್ನ ಬಿಟ್ಟ ನನ್ನ ಜೀವ ಗೆಳತಿ ಇನ್ನ ತಡೆದಿಲ್ಲ.
ಅಡ್ಯ.
ನಿನ್ನ ಬಿಟ್ಟ ನನ್ನ ಜೀವ ಗೆಳತಿ ಇನ್ನ ತಡೆದಿಲ್ಲ. ನಿನ್ನ ಬಿಟ್ಟ ಗೆಳತಿ ನನ್ನ ಜೀವ ಇನ್ನ ತಡೆದಿಲ್ಲ.
ಗುಡಿ ಮೇಲೆ ಗೋಕುರ ಹೊಳದಂಗ, ಎದಿ ಮೇಲೆ ನೀ ಬಂದುಕೊಂಡದಂಗ ನೆನಪಾಗತೈತೆ, ಭ್ರಮೆಯಾಗತೈತೆ. ಗೊತ್ತಿಲ್ಲದ ಊರಿಗೆ ಹೋದರ ನಾ ಮಾಡಲಿ ಹೆಂಗ ಹೇಳಣಿ, ಯಾರು ಇಲ್ಲ, ಪ್ರೀತಿಸಿದವ ಸಿಗ್ಲಿಲ್ಲ. ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗ್ಲಿಲ್ಲ.
ಅಲ್ಲ, ನಾವು ಗಂಡಸರು ನಾವ್ ಅದರ ಕಡಿಮೆ ಅದಪ್ಪ ಯಪ್ಪ, ಹೌದಲ್ಲ? ತಿಂಡಿದ್ರೆ ಹಾಗೆ ಹೋಗೋದ್ಲ.
ತಿಂಡಿ ಇದ್ರ ಒಟ್ಟು ಕಟ್ದ ಬಿಡು.
ಅಲ್ಲ, ಹೆಣ್ಮಕ್ಳು.
ಏ ಬಂದನ್ ಮಾತು ಸಿಗಬಾರ್ದು ಸಿಕ್ಕ ನಿನ್ ಕೈಯಾಗ.
ಆಯ್ತು ಆಯ್ತು ಆಯ್ತು, ನಿಮ್ಮ ಮ್ಯಾಲ ಆಯ್ತು ಆಯ್ತು, ಇನ್ನ ಆಯ್ತು ಆಯ್ತು, ಕೂತಾರ ಕೂತಾರ.
ಏ ಐತಿ. ಗೊತ್ತಾಯ್ತು ನೋಡಿ, ಫೋನ್ ಹಿಡ್ಕೊಂಡ.
ಅಲ್ಲ, ನಾವು ಗಂಡಸರು ನಮಗೆ ಹೆಂಗಿರ್ಬಾರ್ದು, ತಡಬಾರ್ದು ನಮ್ಮ ನಾವು.
ಏ ಎಪ್ಸೋ.
ತಡಿವ್ರು ನಾಗರ ಹಾಮಿದ್ದಂಗ, ಗೊತ್ತೈತಿಲ್ಲ? ಹಾಡ್ಲೆ.
ಪೂಚ.
ಕುಡುಗೋಲ ನುಂಗಿದರ ಹರಿಯತೈತಿ, ಮೆಣಸಿನಕಾಯಿ ತಿಂದರ ಉರಿಯತೈತಿ. ಹೇಳಿದವರ ಮಾತಲ್ಲಿ ನೀ ಕೇಳತಿ, ನನ್ನ ಇದರ ಬರ್ತಿ. ಹೇಳಿದವರ ಮಾತಲ್ಲಿ ನೀ ಕೇಳತಿ, ನನ್ನ ಇದರ ಬರ್ತಿ. ಚೀರೋಳ ಹುಡುಗಿಯಪ್ಪ ಏಕ ನಂಬರ, ರಾತ್ರಿ ಹಗಲಿ ಮಾಡುವುದಿಕ್ಕಿದೋ ನಂಬರ. ಕುಡುಗೋಲ ನುಂಗಿದರ ಹರಿಯತೈತಿ, ಮೆಣಸಿನಕಾಯಿ ತಿಂದರ ಉರಿಯತೈತಿ. ಹೇಳಿದವರ ಮಾತಲ್ಲಿ ನೀ ಕೇಳತಿ, ನನ್ನ ಇದರ ಬರ್ತಿ.
ಅಡ್ಯ.
ಹೇಳಿದವರ ಮಾತಲ್ಲಿ ನೀ ಕೇಳತಿ, ನನ್ನ ಇದರ ಬರ್ತಿ.
ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ.
ಹೌದಾ?
ನನ್ನ ಹೃದಯದ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ನಿಜ ಹೇಳತೀನಿ ಗೆಳೆಯ, ಕಿವಿ ಕೊಟ್ಟ ಕೇಳ ಗೆಳೆಯ. ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಹೌದಾ?
ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ.
ಹೊಡ್ಯ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ.
ಹೌದು.
ನಿನ್ನ ಪ್ರೀತಿ ಮಾಡುವುದಕ್ಕಾಗಿ ಲೋಕ ಎಲ್ಲ ತಿರುಗೋತ. ನಿನ್ನ ಪ್ರೀತಿಗಾಗಿ ಗೆಳತಿ ಎಲ್ಲ ತಿರುಗಿ ಹೋಗೋತ. ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ.
ಹೌದೌದು.
ಹುಡುಗಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ.
ಓ.
ನಿನ್ನ ಬೆನ್ನ ಹತ್ತಿ ಗೆಳತಿ ತಲೆ ಎಲ್ಲ ಬಾಳಾತ.
ಹೌದು.
ನಿನ್ನ ಬೆನ್ನ ಹತ್ತಿ ಗೆಳತಿ ನನ್ನ ತಲಿ ಬಾದ.
ಮಣ್ಣಿ ತರ್ಲಕ ಹೋಗಿದ್ದಿಷ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ. ಕಿಸದಾಗ ಇರಲಿಲ್ಲ ಒಂದು ಚಿಲ್ಲರ, ಮಾಡಂತ ಕೊಟ್ಟಾನ ನಂಬರ್ ಚಾಲುವತ ನೋಡ, ಚಾಲುವತ ನೋಡ ರಾಗ ದರ್ಬಾರ, ನನ್ನ ತಡೆಯೋರು ಯಾರ? ಚಾಲುವತ ನೋಡ ರಾಗ ದರ್ಬಾರ, ನನ್ನ ತಡೆಯೋರು ಯಾರ?
ಮಾಟ ಮಾಡಿ ಮಂತ್ರ ಮಾಡಿ ಮದ್ದಿನದಾಗ ಗದ್ಲ ಮಾಡಿ ತಾಯಿಯಾಗೋ ಟೈಮ್ ಕಂದ್ರ ತಾಳಿ ಕಟ್ಟವ. ಹೆಣ್ಣು ಕೊಟ್ಟ ಮಾವನ ತಲೆಯ ಬೋಳಿಸಿ ಬೇಡವ, ಹೆಣ್ಣು ಕೊಟ್ಟ ಮಾವನ ತಲೆಯ ಬೋಳಿಸಿ ಬೇಡವ. ಮಾಟ ಮಾಡಿ ಮಂತ್ರ ಮಾಡಿ, ಮಾಟ ಮಾಡಿ ಮಂತ್ರ ಮಾಡಿ ಮದ್ದಿನದಾಗ ಗದ್ಲ ಮಾಡಿ ತಾಯಿಯಾಗೋ ಟೈಮ್ ಕಂದ್ರ ತಾಳಿ ಕಟ್ಟವ. ಹೆಣ್ಣು ಕೊಟ್ಟ ಮಾವನ ತಲೆಯ ಬೋಳಿಸಿ ಬೇಡವ, ಹೆಣ್ಣು ಕೊಟ್ಟ ಮಾವನ ತಲೆ ಬೋಳಿಸಿ ಬಿಡವ್ರಿ.
ಕಲ್ಲ ಮೇಲೆ ಕಲ್ಲಿಟ್ಟು ಜಜ್ಜಿದ ಗೆಳೆಯ ನುಚ್ಚಾಗುವಂಗ ಮನಸ್ಸ, ಕಲ್ಲ ಮೇಲೆ ಕಲ್ಲಿಟ್ಟು ಜಜ್ಜಿದ ಗೆಳೆಯ ನುಚ್ಚಾಗುವಂಗ ಮನಸ್ಸ. ಏನೇನ ಕಡಗೊಂಡ ಗೊತ್ತಿದ್ದ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸು, ದೊಡ್ಡ ದೊಡ್ಡ ಕನಸು.
ಮನಸ್ಸ ಕೊಡಕ ಮನಿಗೆ ಬಂದ್ರ ಮಾತಾಡಲಿಲ್ಲ ಯಾಕ ಹುಡುಗಿ, ಮನಸ್ಸ ಕೊಡಕ ಮನಿಗೆ ಬಂದ್ರ ಮಾತಾಡಲಿಲ್ಲ ಯಾಕ ಹುಡುಗಿ, ನನ್ನ ಬಿಟ್ಟ ನನ್ನ ಗೆಳೆಯನ ಮಾಡಿಕೊಂಡ್ಯಾಕ ಹೇಳ ಹುಡುಗಿ, ನನ್ನ ಬಿಟ್ಟ ನನ್ನ ಗೆಳೆಯನ ಮಾಡಿಕೊಂಡ್ಯಾಕ ಹೇಳ ಹುಡುಗಿ. ಗೆಳತಿ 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 ಗೆಳತಿ.
ಮನಸ್ಸು ಕೊಡಕ ಮನೆಗೆ ಬಂದರ ಮಾತಾಡಲಿಲ್ಲ ಯಾಕ ಮಾವ, ಮನಸ್ಸು ಕೊಡಕ ಮನೆಗೆ ಬಂದರ ಮಾತಾಡಲಿಲ್ಲ ಯಾಕ ಹುಡುಗ, ನನ್ನ ಬಿಟ್ಟ ನನ್ನ ಗೆಳತಿನ ನೋಡಿದೆಲ್ಲ ಯಾಕ ಹುಡುಗ, ನನ್ನ ಬಿಟ್ಟ ನನ್ನ ಗೆಳತಿನ ನೋಡಿದೆಲ್ಲ ಯಾಕ ಮಾವ, ಮಾವ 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 ನನ್ನ ಜೀವ.
ಅಳ್ತೀಯಾಕ ಅಗಸಿ ದಾಟಕ, ತಿಳಿಲಿಲ್ಲೇನ ಪ್ರೀತಿ ಮಾಡಕ,
ಅಡ ಹೌದು.
ಅಳತೀಯಾಕ ಅಗಸಿ ದಾಟಕ, ತಿಳಿಲಿಲ್ಲೇನ ಪ್ರೀತಿ ಮಾಡಾಕ. ನನ್ನ ಈ ಪ್ರೀತಿಗೆ, ನನ್ನ ಈ ಪ್ರೀತಿಗೆ ಮೋಸ ಮಾಡಿ ಗೆಳತಿ ಹೊಂಟ್ಯಾಕ. ಅಳತೀಯಾಕ ಅಗಸಿ ದಾಟಕ, ತಿಳಿಲಿಲ್ಲೇನ ಪ್ರೀತಿ ಮಾಡಾಕ.
ನಿನ್ನ ಮರ್ತಿಂಗ ನಾ ಇರಲಿ ಮನಸ್ಸಿಲ್ಲದ ಮಡಿಯಲ್ಲಿ, ನನ್ನ ಎದೆ ಅಂಗಳದಲ್ಲಿ ನೀ ಅಳಕದ ರಂಗೋಲೆ, ಸೊರಗಿಗೆ ನಾ ಹೆಂಗೋಗಲೇ, ಮದುಮಗಳು ನಾ ಹೆಂಗೋಗಲೇ, ನಿನ್ನ ಮರ್ತಂಗ ನಾ ಇರಲಿ ಮನಸ್ಸಿಲ್ಲದ ಮನೆಯಲ್ಲೇ.
ದಾಟಿ ಹೊಂಟಿ ಹೊಸೂರು ಕ್ರಾಸ, ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ.
ಆ ಹೊಡ್ಯ.
ದಾಟಿ ಹೊಂಟಿ ನಮ್ಮೂರ ಕ್ರಾಸ, ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ. ಕುಂತ್ರು ನಿಂತ್ರು ಗೆಳತಿ ನನಗ ಬರೇ ನಿನ್ನ ದ್ಯಾಸ, ಬರೇ ನಿನ್ನ ದ್ಯಾಸ. ಚೀರೋಳ ಹುಡುಗಿ ನೀನ ನಾಟಕಕ್ಕ ಯಾಕಾರ ಬಂದಿ, ಯಾವೂರ ಹುಡುಗಿ ನೀನ ನಾಟಕಕ್ಕ ಯಾಕಾರ ಬಂದಿ.
ಆ
ತುತ್ತ ಕೊಟ್ಟ ಕಸಗೊಂಡಂಗ ನೀ ಮಾಡಿದೇನ, ನೀ ಮಾಡಿದೇನ. ದಾಟಿ ಹೊಂಟಿ ಹೊಸೂರ ಕ್ರಾಸ, ಮಾಡಿದೆಲ್ಲ ಹುಡುಗರಿಗೆ ತ್ರಾಸ.
ಹೌದಾ?
ದಾಟಿ ಹೊಂಟಿ ನಮ್ಮೂರ ಕ್ರಾಸ, ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ. ಕುಂತ್ರು ನಿಂತ್ರು ಗೆಳತಿ ನನಗ ಬರೇ ನಿನ್ನ ದ್ಯಾಸ, ಬರೇ ನಿನ್ನ ದ್ಯಾಸ. 6 ವರ್ಷ ಆತ ಹುಡುಗಿ ಮೋತಿ ನೋಡಿಲ್ಲ ನಾನ, 6 ವರ್ಷ ಆತ ಹುಡುಗಿ ಮೋತಿ ನೋಡಿಲ್ಲ ನನ್ನ. ತುತ್ತ ಕೊಟ್ಟ ಕಸಗೊಂಡಂಗ ನೀ ಮಾಡಿದೇನ, ನೀ ಮಾಡಿದೇನ, ನೀ ಮಾಡಿದೇನ, ನೀ ಮಾಡಿದೆ. ಅಲ್ಲ, ಹಾಗಿಂದ ಒದರಕತ್ತೀನಿ, ಎಲ್ಲಿದ್ದಿ ನೀನು?
ಎದಕ್ ಹೋದ್ರಾಕತ್ತಿದ್ಯೋ ಮರ್ಯ?
ತಿಂಡಿ ಹೆಚ್ಚಾಗಿ.
ಹೋಗಂಗಾರ ತಿಂಡಿ ಹೆಚ್ಚಾದ್ರ ಅತ್ತಾಗ.
ಅಲ್ಲ, ಸಾವುಕಾರ ಏನ್ ಹೇಳ್ಯಾನ ಗೊತ್ತೇನ?
ಏನ?
ಏ ಗೌರೀಶ ಅಂದ, ಯಾಕ್ರೇನೆ ಮತ್ತ ಹಿಂಗಪ್ಪ ನೀನು ನೀರಾಸು, ಮತ್ತ ಗೌರಿನ ಹರಿಯಾಕ ಹಚ್ಚು.
ಹಾ ಆ ಏ ಏ ಏನದ ಹರಿದ?
ಹೇಳ್ತೀನಿ ತಡ್ಕೋಲ್ಲ, ತಡ್ಕೋ. ಅಲ್ಲ, ತಳಗಿನ ಒಡ್ನ್ಯಾಗ ಇದ್ದಲ್ಲ,
ಏನದ?
ತಳಗ ಗುಂಡು ಗುಂಡಿರ್ತೈತಿ, ತಳಗ ಗುಂಡು ಗುಂಡಿರ್ತೈತಿ, ಮ್ಯಾಲ ವಂಕಿ ಇರ್ತೈತಿ, ವಂಕಿ ಮುಳು ಮುಳು ಇರ್ತೈತಿ, ಮತ್ತ ಅದು ಕರ್ರ ಇರ್ತೈತಿ.
ತಳಗುಂಡ್ಗ ಮತ್ ಕರ್ಗಿರ್ತದೆ ಅದ. ಅದೇನೋ ಮರ್ಯ? ಆ
ಬೆದಿಗ್ ಬಂದ ಕಾಯಿ
ಯಾಕ ಕರಿ ಬದ್ನಿಕಾಯಿ ನಾವ.
ಬದ್ನಿಕಾಯನ? ಅದ್ನೇನ್ ಕೇಳ್ತಿ, ಅದ್ನೇನ್ ಕೇಳ್ತಿ?
ಆ ಏನ?
ಬದ್ನಿಕಾಯಿ ಅಂತಾರ ಅಂತವ್ರು. ಆಯ್ತು ಬಿಡು, ಅವನೇ ಇಟ್ಬಿಟ್ಟು ಈ ರೀತಿ.
ಅವನ ಐದ್ ಬುಟ್ಟಿ ಹೇರ್ದನ್.
ಹಾ, ಮತ್ತ ಇಟ್ಟು ತುದ್ದ ಇರ್ತಾವ, ಬೆಳ್ಳಗಿರ್ತೈತೆ, ಆ ಮುಂದ ತುದಿ ಚೂಪ್ ಇರ್ತೈತೆ.
ಅದೇನೋ ಮರ್ಯ? ಬೆಳಗಿರ್ತೈತೆ. ಯವ್ವ ಯವ್ವ, ಮುಂದೆ ತುದಿ ಚೂಪ್ ಇರ್ತೈತೆ.
ಅಟ್ಯಾಕ್ ಅಟ್ಯಾಕ್ ಅನ್ನಕತ್ತಾರಲ್ಲ ನೀವು.
ಅದೇ ಅದ ಉದ್ದ ಅಂದ್ಯಲ್ಲ, ಮುಂದೆ ಬ್ಯಾರ ಚೂಪ್ ಅಂದ್ಯಲ್ಲ, ಅದಕ್ಕ ಎದರ್ಕ್ ಬತ್ ನನಗ.
ಉದ್ದ ಅನುಕೂಲ ಅಂಜಿಕ್ ಬರ್ತೈತಿ, ಉದ್ದ ಅನುಕೂಲ ಅಂಜಿಕ್ ಬರ್ತೈತಿ. ಅಲ್ಲಲ್ಲ ತಮ್ಮ, ಇಟ್ಟಿಟ್ಟು ಉದ್ದ ಇರ್ತೈತೆ, ಮುಂದ್ ತುದಿ ಚೂಪ್ ಇರ್ತೈತಿ, ಹಿಂದ್ ತಪ್ಪ ತಪ್ಪಲ್ ಇರ್ತೈತಿ, ಬೆಳ್ಳಗಿರ್ತೈತಿ. ಅಗ್ಯಾ ಬಡಿಸಿ ಬಂದಿರಿ ನೀವು ಮೂಡ್ಲಂಗೆ ಅದು.
ಏಯ್ ಕಿಸ್ಬಾಯಿ, ಮೂಡ್ಲಂಗೆಲ್ಲ ಅದ ಚಂದಂಗ ಮೂಲಂಗೆ ನೋಡಿ ನೀನು.
ಬಾರ ನನ್ನ ಮದರಂಗೆ.
ಹಾ ಬಾರ ಚದರಂಗಿ.
ಆಯ್ತು ಬಿಡು, ಅವನೇ ಇಟ್ಬಿಟ್ಟು ಇರ್ದಿ.
ಅವನ ಐದ್ ಬುಟ್ಟಿ.
ಮತ್ತೆ ಇಟ್ಟಿಟ್ಟು ಉದ್ದ ಇರ್ತಾವಲ್ಲ, ಇಟ್ಟಿಟ್ಟು ಉದ್ದ ಇರ್ತಾವ, ಮ್ಯಾಲ ಸುಂಕ್ ಸುಂಕ್ ಇರ್ತೈತಿ ನೋಡು.
ಅದೇನೋ ಮರ ಎಷ್ಟು ಸುದ್ದ? ಹ್ಞೂ, ಸುಂಕ್ ಸುಂಕ್ ಇರ್ತೈತಿ.
ಅಂದ್ರ ಏನಾಗಿತ್ತು ಗೊತ್ತ, ನಾ ಸಾಲಿಗೆ ಹೋಗೋ ಮುಂದೆ ನಮ್ಮ ಆಯಿ ಏನ್ ಮಾಡ್ತಿದ್ಲಂದ್ರ, ಅಯ್ಯ ತಗೋ ತಗೋವ ನಾನು ಬಾರ್ಲ ಅಂದಕ್ಕೆ ನಿನಗೆ ಮಾಡ್ತಿದ್ ಗೊತ್ತ?
ಏನ? ಹಾ
ನಮ್ಮ ಆಯಿ ಅವ್ನ ಎರಡು ಎರಡು ಇಟ್ಟಿಟ್ಟುದ್ದಿರ್ತಿದ್ವಲ್ಲ, ಇಟ್ಟಿಟ್ಟುದ್ದ.
ಹಾ, ಅವ್ನ್ ತುರುಕ್ತೀರ ಹಿಡ್ದ?
ಹಾ ಹಾ, ತುರುಕು ತಿರುಕಿಲ್ಲ, ಒಲ್ಯಾಗ ಹೋಗಿತ್ತಿದ್ಲು ಒಲ್ಯಾಗ.
ಹಾ, ಒಲ್ಯಾಗ.
ಹಾ, ಮತ್ ಹೊಳ್ಳಿ ಏನು ತಗೋತಿದ್ಲು, ತಗೊಂಡಕ್ಕಿನ ಏನು ಮಾಡ್ತಿದ್ಲು, ಬರ್ತಾ ಮಾಡಿ ಕಿಶಿಂದ ಏನಂತ ಮುಟ್ಟಿಗೆ ಮಾಡಿ ಕೊಟ್ಟು ಬಿಡ್ತು.
ಹಾ,
ನಾನು ನಮ್ಮ ಆಯಿ ಮುಟ್ಟಿಗೆ ಮಾಡಿ ಕೊಟ್ಲು ಹೋಗ್ಬಿಡ್ತಿದ್ದೆ.
ತಿನ್ಕೋತ ಹೋಗಿದ್ದೆ ಹೆಂಗಾರ?
ಹೌದು, ಅದ್ರ ಹೆಸರೇನು ಗೊತ್ತೈತೇನ?
ಹಾ, ಅದೇ ಹೆಸರೇನ ಗೊತ್ತಿಲ್ಲ.
ಗೊತ್ತಿಲ್ಲ. ಬೆಂಡಿಗಾಯ್, ಬೆಂಡಿಗಾಯ್.
ಓ, ಬೆಂಡಿಕಾಯ.
ಹ್ಞೂ, ಅವನ ಎಷ್ಟು ಬುಟ್ಟಿ ಇರ್ತಿ?
ಅವನು ಒಂದ್ 5 ಬುಟ್ಟಿ, 15 ಬುಟ್ಟಿ.
5 ಬಿಟ್ಟು ಟೋಟಲ್ ಎಷ್ಟು? 15 ಬುಟ್ಟಿ.
ಹಾ
ನಮ್ಮ ಪಗಾರ ಸಾವ್ಕಾರ ಎಷ್ಟು ಕೊಡ್ತಾನ?
ಆ
ಸಾವ್ಕಾರ ಪಗಾರ ಎಷ್ಟು ಕೊಡ್ತಾನ ನಮಗ?
ಐದಾ?
ಆ ಪಗಾರ ಪಗಾರ, ಹಾ, ಪಗಾರ ಎಷ್ಟು ಕೊಡ್ತಾನೋ?
ಐದು ಐದು ಪಗಾರ.
ದಿವ್ಸಕ್ಕೆ 50 ರೂಪಾಯಿ.
ಹ್ಞೂ
ಹೌದಲ್ಲ? ಒಂದು ಕೆಲಸ ಮಾಡೋನು, ಅವಂತೂ ಬೆಂಗಳೂರು ಹೋಗ್ಯಾನ ಈಗ.
ಹ್ಞೂ
ಏನು ಮಾಡೋನು ಗೊತ್ತೈತನ? 10 ಬುಟ್ಟಿದ ಸಾವ್ಕಾರ ಹಚ್ಚನು, 5
ಹ್ಞೂ, ಉಳ್ಕಾಲ್ ಬಿಟ್ಟಿದ
ಗೋಕಾಕ್ ಹೋಗೋನು.
ಗೋಕಾಕ?
ಹೌದು.
ಯಾಕ?
ಏ ಪಿಕ್ಚರ್ಗಳು ಬಂದು ಆರಾಮ್ ನಿನಗೊಂದು ಚೈನ್ ಮಾಡಿಬಿಡ್ನು.
ಅದೇ ಮರೆ ಪಿಕ್ಚರ್.
ಪಿಕ್ಚರ ಏನು ಕಟ್ಸ್ಯಾರಪ್ಪ ಲಕ್ಷ್ಮೀ ಟಾಕೀಸ.
ಹಾ ಹಾ,
ನಮ್ಮ ಸಾವ್ಕಾರಗಳ ನಮ್ಮ ಸಾವ್ಕಾರಗಳು ಏನು ಕಟ್ಸ್ಯಾರ ಲಕ್ಷ್ಮೀ ಟಾಕೀಸ್. ಮ್ಯಾಲ ಹಂಗೈತೆ, ಅವ್ನ ನಡುವ ಹಂಗೈತೆ, ತಳಗು
ಏ ಏನದ?
ಏನು ಕಟ್ಸ್ಯಾರ ನಿಮ್ಗೆ? ಒಂದ ಬಾಂಧಕಂಬ ಮಾಮ, ಒಂದ ಬಾಂಧಕಂಬ, ಒಂದ ಬಾಂಧಕಂಬದಲ್ಲ ಏನೋ ಮಾಡಿದ್ರೆ ಮ್ಯಾಲಿನ ಸ್ಟಪ್ಪ ಬೇರೆ, ಮತ್ತು ತಳಗಿನ ಸ್ಟಪ್ಪ ಬೇರೆ, ನಡುವಿನ ಸ್ಟಪ್ಪಿನಾಗ ನಿನಗೊಂದು ಹೇಳ್ತಾನೆ, ಈ ನಮ್ಮನೆ ಅವಾಜ್ ಕೇಳ್ತೈತೆ ಮಾಮ, ಬ್ಯಾಡ ಸುದ್ದಿ ಅದು ಅವಾಜು.
ಅವಾಜ? ಅದೇ ಅದೋ ಮರೆ ಪಿಕ್ಚರ್.
ಪಿಕ್ಚರ್ ನೀನ್ ನೋಡಿಲ್ಲನ?
ಹಾ, ಏ ನೋಡಿಲ್ಪ ನಾ.
ಪಿಕ್ಚರ್ ನೋಡು ನಂದ.
ಯಾವ್ದದ?
ಇದು ಚೆಲುವಿನ ಚಿಪ್ಪಾಡಿ,
ಏಯ್ ಬಾ ಇಲ್ಲಿ ಗೊಬ್ರು. ಏ ಬಾ ಇಲ್ಲಿ.
ಚೆಲುವಿನ ಚಿಪ್ಪಾಡಿ.
ಅದು ಚಲಿನ್ ಚಿಪ್ಪಾಡೆಲ್ಲ ಚೆನ್ನಾಗ ಚಲಿನ್ ಚಿತ್ತರ ಅಣ್ಣ.
ಹಾ, ನಾವು ಹೋಗೋಣ ಹತ್ತಾರ ಹಂಗೆ ಹೇಳಕತ್ತಿಲ್ಲ ಅದು.
ಏಯ್ ಯಾಕ ಬಂದಾಳಿ ಕೆದೆ ತಾಯಿ?
ಅಲ್ಲ, ಚೆಲುವಿನ ಚಿಪ್ಪಾಡಿ ಅಂತ. ಅಲ್ಲ, ನಿನಗೊಂದು ಹೇಳ್ತ ನಾ, ನಿಮ್ಮತ್ತ ಚಿಪ್ಪಾಡಿಯಾರ ಕೂಡಿಕೇಶನ್ ಚೆಲುವಿನ ಚಿತ್ತಾರ ಆಗೈತೆ ಅದು. ಅಲ್ಲ, ಪಿಕ್ಚರ್ ನೋಡಿದವ್ರು ಯಾರು ಉದ್ಧಾರ ಆಗ್ಯಾರಪ್ಪ? ಯಾರು ಉದ್ಧಾರ ಆಗಿಲ್ಲ. ನೋಡ್ಬೇಕು ನೀವು. ಅಲ್ಲ, ಈಗ ಪಿಕ್ಚರ್ ತೆಗಿಯಕತ್ತಾರ ಗಂಡು ಮಕ್ಕಳು. ಆಗ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು ಪಿಕ್ಚರ್ ತೆಗಿತೀರಿ ಹೆಂಗ? ಅಲ್ಲ, ಬಬ್ಬರವಾನ ಭಕ್ತ ಪ್ರಹ್ಲಾದ ಪಿಕ್ಚರ್ ಈಗ ತೆಗಿಯಾಕತ್ತಾರ, ನೋಡ್ಬೇಕು ನೀವು. ಒಟ್ಟ ಇಟ್ಟು ಎಬಿಸರ ಸಾಕು.
ಆ
4 ಮಂದಿ ಹೇಳ್ತಾರ, ಏನು ಕಾಕ ಏನು ಎಬಿಸಾಳ ಐತಿ ಪಿಕ್ಚರ್ದಾಗ, ಒಟ್ಟ ನಿನಗೆ ಸಾಲ ಹೆಚ್ಚಿ ಬಿಡ್ತಾರ ಅಟ್ರು ಪಿಕ್ಚರ್ ನೋಡಕ. ಆ ಪಿಕ್ಚರ್ ಬೇಡ ಅಂದನ?
ಬ್ಯಾಡಪ್ಪ ಮರ್ಯ, ಇನ್ನೊಂದ್ ಬೇರೆ ಯಾವ್ದಾರ ಇದ್ರೆ ಹೇಳಿ ಚಂದಂದ.
ಮತ್ತೆ ಅದನ್ನ ನೋಡು. ಹಿಂದಿ, ಹಾ
ಹಿಂದಿಯಾ? ಹಿಂದಿ ಪಿಕ್ಚರ?
ಹಾ ಹಿಂದಿ
ಹಿಂದಿ ಬ್ಯಾಡಪ್ಪ, ಬಾಳ ಸಪ್ಪಳ ಆಕತಿ ಅದ.
ಯಾಕ? ಹೌದು, ನನಗೂ ಸಪ್ಪಳ ಅದ್ರ ಆಗಿ ಬರೋದಿಲ್ಲ ಬಿಡ. ಅವನು ಏನು ಸಪ್ಪಳ ಬಾರಿಸ್ತಾರಲ್ಲ ಅದ್ರೊಳಗೆ.
ಏ ಭಾರಿ ಅವಾಜ್ ಬಾಳ ಆಕತಿ ಅದ.
ಹೌದು, ಅವಾಜ್ ಅದಕ್ಕೂ ನನಗೂ ನಿದ್ದೆ ಎತ್ತಂಗಿಲ್ಲ, ಹಿಂಗಾಗಿ ಆ ಪಿಕ್ಚರ್ ಬೇಡ ಅಂದೆ.
ಹ್ಮ್, ಬ್ಯಾಡ.
ಮತ್ತೆ ಅದನ್ನ ನೋಡೋಣ ಅಂದೆ,
ಯಾವ್ದಾರ ಕನ್ನಡದಾಗ ಹೇಳು.
ಇದನ್ನ ನೋಡೋಣ.
ಏನ?
ಮೊನ್ನೆ ನಮ್ಮ ಮಾಮ ತೋರಿಸ್ಕೊಂಡ್ ಬಂದಿದ್ ನಾನು, ಎರಡು ಕಾಲ ಗುಡ್ಡದ ಮೇಲೆ.
ಯಾವ್ದದ? ಏಯ್ ಬಾಯ್ಲಿ. ಏನಂದ್ಯದ? ಆಡ್ ಸಂಧ್ಯಾ ಸೇರ್ಬೇಡ ಬಾಯ್ಲಿ, ನಾನು ಮುಂದೆ ನಿಂತು ಮಾತಾಡ್ಬಾ, ನಾ ಬಿಡಂಗಿಲ್ಲ ಬಾ.
ಎರಡು ಕಾಲ ಗುಡ್ಡದ ಮೇಲೆ.
ಅದು ಎಡ ಕಾಲ ಗುಡ್ಡದ ಮೇಲೆ ಅಲ್ಲ, ಎಡಕಾಲ ಗುಡ್ಡದ ಮೇಲೆ ಅಣ್ಣ.
ಏನು ಪಿಕ್ಚರ್ ಆಯ್ತು, ಏನು ಗವಿ ಐತಿ, ಅದ್ರೊಳಗೆ ಗವಿ ಐತಿ, ಗವಿಯಾಗ ಗವಿ ಐತಿ, ದೊಡ್ಡ ಗವಿ ಐತಿ, ಗವಿಯಾಗ ಕಮಲ ಹೋದಾಳು.
ಭಾರಿ ಐತಿಯಾ? ಆ ಗವಿ. ಆ
ಒಟ್ಟ ನಿನಗೆ ಹೇಳ್ತಾನ, ಕಮಲವನ್ನು ನೋಡಿದವಾಗ ಗೊತ್ತು.
ನೀ ನೋಡಿಲ್ಲ ಹಂಗಾರ?
ಯಾರು ಆ ಪಿಕ್ಚರ್ ಬೇಡ ಅಂದೆ ಇದು.
ಏ ಬ್ಯಾಡಪ್ಪ ಇದು.
ಮತ್ತೆ ಯಾರು ನಂಜುಂಡಿ ಕಲ್ಯಾಣ ನೋಡು.
ಆ ಏನ್ ನಂಜುಂಡಿ ಕಲ್ಯಾಣ?
ಹೌದು ಹೌದು, ನಿನ್ನಂಗದಳ ಅಕ್ಕಿ ಹೀರೋನಿ ಮಗ.
ಏ ಭಾರಿ ಐತಿ ಅದ. ಏ ಅಕ್ಕ, ಮಾಲಾಶ್ರೀ ನಮ್ಮ ಅಕ್ಕ ಐತಿ.
ನಿಮ್ಮ ಅಕ್ಕನ ನನ್ನ ಹೆಂಗ ಹಾಡು.
ಹಾ ಆಯ್ಕೆ ಹಾಡಾಳ ನೋಡಿಲ್ಲ ಹೆಂಗೈತಿ? ನಾ ಹಾಡ್ತೀನಿ ನೋಡಂಗಾರ. ಹಾ ನಿಂತು ಕೇಳಂಗಾರ. ಒಳಗ ಸೇರಿದರೆ ಗುಂಡು ಈ ಹುಡುಗಿಯಾಗ ಒಳಗಂಡು, ಒಳಗ ಸೇರಿದರೆ ಗುಂಡು ಈ ಹುಡುಗಿಯಾಗ ಒಳಗಂಡು, ನಿಸೆಯಾಗಿದೆ ನಿಸೆಯೇರಿದೆ ಮಿತಿ ಮೀರಿದ ಜೋಪಾನ, ನಿಸೆಯಾಗಿದೆ ನಿಸೆಯೇರಿದೆ ಮಿತಿ ಮೀರಿದ ಜೋಪಾನ. ಏ ಹೇ ಹೇ. ಈ ದೇಶಕ್ಕೆ ನಾನೇ ನಾನಾದರೆ ಪ್ರಧಾನಿ, ಸಾಲಾರಿ ಅಂಗಡಿಯೇ ನನಗಾಗ ರಾಜಕಾರಣಿ, ಗುಡಿಯಲ್ಲಿನ ದೇವರಿಗೂ ಕೊಡು ಬ್ಯಾಡ್ರಿಯ ನೈವೇದ್ಯ, ಗುಡಿಯಲ್ಲಿನ ದೇವರಿಗೂ ಕೊಡು ಬ್ಯಾಡ್ರಿಯ ನೈವೇದ್ಯ. ಏನ ಮಜ ಏನ ಮಜ ಕೊಡಕರ ಸಾಮ್ರಾಜ್ಯ, ಏನ ಮಜ ಏನ ಮಜ ಕೊಡಕರ ಸಾಮ್ರಾಜ್ಯ.
ನೀ ಹಾಡಾಕೈತಿ ಕೂಡಲೇ ಅವನವನು ಒಂದು ನೈಟಿ ಕುಡ್ದಂಗ ಆತು.
ನಿಶೆ ಹೆಚ್ಚಾಗೈತೆ ನಿನಗ? ಆ
ಅಲ್ಲ ಅಲ್ಲ, ನೀವು ಬರೋ ಹೊಡೆತಕ್ಕಾಗಿ ನಿಶೇನ ಹೋಗಿಬಿಟ್ಟದೆ ಆಗ ಅದು. ಆಯ್ತು ಬಿಡು, ಆಯ್ತು ಬಿಡು.
ಆ
ನನ್ನ ನಿನ್ನ ಮದುವೆ ಸುದ್ದಿ ಎಲ್ಲಿಗೆ ಬಂತು?
ಮದಿಸಿದ್ಯಾ?
ಹಾ,
ನಮ್ಮ ಅಪ್ಪ ನನಗೆ ಒಪ್ಬೇಕಲ್ಲೋ ಮರ್ಯ.
ಒಂದು ಕೆಲಸ ಮಾಡಿ ನೀನು, ಹುಳಸ ಎಣ್ಣೆ ಹಾಕವು.
ಏನ? ಐ ಇರೋ ನಮ್ಮ ಅಪ್ಪ ಒಬ್ಬ ಅದಾನ.
ಮತ್ತೆ ನಮ್ಮ ನಾಲ್ಕು ನಾಲ್ಕು ಮಂದಿಯಾರ ತಿಳ್ಕೊಂಡೇನ? ನಮಗೂ ಒಬ್ಬ ನನ್ನ ಮಗ, ನಮ್ಮಪ್ಪ.
ನಿಮ್ಮ ಅಪ್ಪ
ಹುಳಸ ಎಣ್ಣೆ ಹಾಕಿಬಿಟ್ಟು ಸತ್ತು ಹೋಗ್ಬಿಡ್ತಾನ.
ಅಲ್ಲ, ಅವನು ಕೊಂದು ಹೋದ ಮದುವೆ ಮಾಡ್ಕೊಂತ್ಯಾ?
ಆನಂತರ ಮದುವೆ ಮಾಡ್ಕೊಂಡು. ಈಗ ನನ್ನ ನಿನ್ನ ಮದುವೆ ಆಗ್ಬೇಕಾದ್ರೆ ಒಂದು ವಿಚಾರ ಮಾಡ್ಬೇಕು, ವಿಚಾರ ಮಾಡ್ಬೇಕು.
ಏನ
ವಿಚಾರ ಅಂದ್ರೆ ಹೇಳಿ ಗೊತ್ತೈತಿಲ್ಲ ಎಲ್ಲಾರು.
ಏನದ?
ಆ ಮಂಗ್ಯನ ಮಗ ಕರಿಮತ್ತೆ ಅವ್ರು ಲಗ್ನ ಮಾಡಂಗಿಲ್ಲ ನಮ್ದು.
ಹ್ಞೂ
ಒಂದು ಕೆಲಸ ಮಾಡೋನು, ನೀನ ಸುಳ್ಳ ನಕರ ಮಾಡೋದು.
ಏನದ? ನಕ್ರ ಗೊತ್ತಿಲ್ಲ.
ನಕರ ಅಂದ್ರೆ ಗೊತ್ತಿಲ್ಲ? ನೀ ನಕರ ಮಾಡಿಲ್ಲ, ಯಾರಿಗೂ ಮಾಡಿಲ್ಲ.
ಏ ಇಲ್ಲ, ಏ ಮಾಡಿಲ್ಲ.
ಹಾ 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 ಹಂಗ ನಕರ ಮಾಡೋದು. ಈಗ ಹೆಂಗ ಗೊತ್ತೈತೇನ?
ಹ್ಞೂ ಹೆಂಗ ಯಪ್ಪ?
ಯಪ್ಪ, ನಾ ಹೇಳೋ ಮಟ್ಟ ತಡ್ಕೊಲ್ಲ, ನಾ ಹೇಳೋ ಮಟ್ಟ ನಾನು ಪಾತ್ರ ಮುಖದಲ್ಲಿ ಯಪ್ಪ ಮತ್ತೆ ಹಿಂಗಿಂಗ.
ಯಪ್ಪ ಮತ್ ಹಿಂಗಿಂಗ.
ಹಾ, ಮತ್ತೆ ಗೌರೀಶ ಎತ್ತ ಮೇನ್ ತೊಳ್ಯಾಕ ಬಂದಿದ್ದ, ನಾನು ಅಲ್ಲಿ ಉಗ್ಯಾಕ ಹೋಗಿದ್ನಿ, ಕೆಲಸ ಸುಮಾರಾಗೈತಿ.
ಹಾ. ಏನಂದೆ?
ಕೆಲಸ ಸುಮಾರಾಗೈತಿ.
ಕೆಲಸ ಸುಮಾರಾಗೈತೆ?
ಹ್ಮ್. ಸುಳ್ಳ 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 ಹೇಳೋದು.
ಹಂಗಂದ್ರೆ ಏನಾಗೈತೆ ಅಂತ ಕೇಳಿದಂದ್ರ? ಓ ಸುಳ ಸುಳ.
ಏನಾಗೈತಿ ಅವ್ವ, ಏನಾಗೈತಿ ಅಂತಾನ.
ಹಾ.
ಯಪ್ಪ ನನಗೆ ಮೂರ್ ರಾಗ ಆಯ್ತು.
ಏ ಬಾಯ್ಲಿ, ಯಾವಾಗ ಮಾಡೀನಿ ಮೂರಾಗ ನಾನು? ಬಾರ್ಲೆ.
ಏ ಅವ್ವ, ಏ ಅವ್ವ ಸುಳ್ಳ ಹೇಳುದ?
ಏ ಏನ್ ಸುಳ ಹೇಳ್ತಾನ?
ಯವ್ವ ನೀವಾರ ಹೇಳ್ರಿ ಬಿಡಿಬೇಡ ತಿಳಕಿಗೆ. ಇವತ್ತ ಸಿಕ್ಕನಂತ ಯಾರು ಸಕೈತಿ ಬಿಡೋಳಕಿ. ಅಲ್ಲ, ಸುಳ್ಳ ಹೇಳುದು.
ಹಂಗಲ್ಲ, ಸುಳ ಹೇಳೋದಾ?
ಏನ್ ಹೇಳುದು ಗೊತ್ತೈತಿ? ಅಪ್ಪ ಮತ್ತೆ ಹಿಂಗಿಂಗ ನನಗೆ ಮೂರಾಗೈತಿ, ಮತ್ತೆ ಯಪ್ಪ ನನಗ ಈ ಜಗಲಿ ಮೇಲೆ ಇವತ್ತು ತಿಂಡಿ ತಿನ್ನೋಂಗ ಆಗತೈತಿ,
ಹ್ಞೂ. ಹ್ಮ್. ಈ ಬತ್ತಿ ಉಂಡಿ ತಿನ್ನುವಂಗ ಆತೈತಿ.
ಎರಿ ಮಣ್ಣು ತಿನ್ನೋಂಗ ಆಗತೈತಿ.
ಹ್ಞೂ.
ಯಪ್ಪ ಮತ್ತೆ ಹಿಂಗಿಂಗ ಹಸಿ ಮೆಣಸಿನ್ಕಾಯಿನ
ಏಯ್.
ಹಸಿ ಮಾವಿನಕಾಯಿ ತಿನ್ನೋಂಗಾಗೈತಿ.
ಹ್ಞೂ.
ಯಪ್ಪ ಮತ್ತೆ ನನ್ನ ಕಾಲು ಚುರು ಚುರು ಅನ್ನಕತ್ತಾವು, ಹೊಟ್ಯಾಗ ಒಂದು ಮನೆ ಕಳ ಕಳ
ಚುರು ಚುರು. ಕಳ ಕಳ ಅಲ್ಲ, ಅದ ಕ್ರಿಕೆಟ್ ಹಾಡ್ದಂಗ ಆಕೈತಿ.
ಅನುಭವ ಅನುಭವ ಅನುಭವ. ಹಾ, ಹಂಗ ಹೇಳ್ಬಿಡುದು. ಅವೇನ್ ಮಾಡ್ತಾನ, ಹಾಳಾಗಿ ಹೋಗ್ರತ್ತೆ ನಮ್ಮ ಮದುವೆ ಮಾಡ್ತಾನ.
ಹ್ಞೂ. ಮಾಡ್ತಾನ?
ಹಾ, ಹಂಗ ಹೇಳ್ತಿ ಹೇಳು, ನಾ ಕುತ್ಕೊಂಡು ಹೇಳ್ತೀನಿ ನೋಡ್ತಾನ.
ಏ ಹಂಗಲ್ಲ. ಏಯ್ ಆಗ ನಮ್ಮ ಅಪ್ಪ ಅಂದಿದ್ ಹೇಳ್ತಾನ.
ಈಗ ಹೇಳಂಗಿಲ್ಲ, ಹಿಂದಗಡೆ ಹೇಳೋದು.
ಹಾ ಹಾ ಹಾ.
ನಮ್ಮ ಸನ್ನಿವೇಶ ಮುಗಿಲಿಲ್ಲ, ಮುಂದಿನ ಸನ್ನಿವೇಶಕ್ಕೆ ಬರ್ತಾನ ಅವ.
ಹ್ಞೂ ಹ್ಞೂ ಹ್ಞೂ.
ಆಗ ಹೇಳೋದು ಏನ್ ಹೇಳ್ತಿ?
ಹೇಳ್ತಾನಲ್ಲ, ಯಪ್ಪ ಹಿಂಗಿಂಗ ಗೌರೇಶ ನಾನು ಇದಕ್ಕೆ ಕರೆದಿದ್ದ, ಎತ್ತ ಮೈ ತೊಳ್ಯಾಕ ಬಂದಿದ್ದ, ನಾನು ಅಲ್ಲಿ ಹೋಗಿದ್ನಿ, ಕೆಲಸ ಸುಮಾರಾಗೈತಿ.
ಏನಂತ? ಹಾ, ನನಗೆ ಹಾ ಎದಕ್ಕ? ಹಾ ಹಾ, ಕೆಲಸ ಸುಮಾರಾಗೈತಿ. ಏನಾಗೈತಿ? ನಾ ಅವನ ಪಾತ್ರ ಮಾಡಕತ್ತಾನೆ.
ಹ್ಞೂ ಹ್ಞೂ.
ಏನಾಗೈತಿ?
ಪಿಕ್ಚರ್ ಫೇಲ್ ಆಗೈತಿ. ಬ್ಯಾಡ ನನಗ
ಮೂರಾಗೈತಿ.
ಮೂರಾಗೈತಿ.
ಹ್ಞೂ, ಮತ್ತ ಅದಕ್ಕಿಂತ ಮೊದಲು ಏನು ಹೇಳೋದು?
ಆ ಯಪ್ಪ ನನ್ ಕಾಲ ಚುರು ಚುರು ಅನ್ನಕ್ತಾವ, ಒಟ್ಟು ಬರತ್ತಾವ, ವಾಂತಿಗ್ ಆಗ್ತೈತಿ, ಮತ್ತ ಇವತ್ತಿ ತಿನ್ನುವಂಗ ಆಕೈತಿ, ಮತ್ತ ಹಸಿ ಮಾವಿನಕಾಯಿ ತಿನ್ನುವಂಗ ಆಕೈತಿ, ಹುಂಚಿಕಾಯಿ ಹುಂಚಿಕಾಯಿ ಐತ್ಲ್ಯಾ, ಮತ್ತ ಉಪ್ಪಿನ ಹಾಕಿ ಉಳ್ಯಾಡ್ಸಿ ಉಳ್ಯಾಡ್ಸಿ ತಿನ್ನುವಂಗ ಆಕೈತಿ.
ಯಪ್ಪ ನನ್ನ ಕಾಲು ಚುರು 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 ಚುರು, ಹ್ಞೂ, ಕೈ ಕಾಲು ಯಾಕೋ ಒಟ್ಟು ಬರಕತ್ತಾವ. ಹಾಂ ಹಾಂ, ಅದನ್ನು ಮರ್ತೀನಿ ನೋಡಿ. ಹ್ಞೂ ಹ್ಞೂ ಹ್ಞೂ, ಹುಂಚಿಕಾಯಿ ಹುಂಚಿಕಾಯಿ. ಹ್ಞೂ ಹ್ಞೂ, ಅಟ್ಟು ಮಾಡ್ಕೊಳ್ಳಿ. ಓ
ಆ
ವಾಂತಿ ಮಾಡ್ಕೊಂಡು ಅದಕ್ಕೆ ಮಾಡ್ತೇನು.
ವಾಂತಿ ಮಾಡ್ಬೇಕನ?
ಹ್ಞೂ, ಸುಳ್ಳ ಬಳ್ಳಾರ ಹಾಕೊಂಡು ಕೇಸಿಂದ ಮಾಡ್ಕೋದು.
ಆ ಎಚಿ
ನಾ ಮಾಡ್ಕೊಲೇನು?
ನೀ ಏನ್ ಮಾಡ್ಕೊಂಡ್ ಬಿಡವ?
ಅಲ್ಲ, ತೋರ್ಸಾಕತ್ತೀನಿ ನಿನಗೆ ನಾನು.
ಆ
ಇತ್ ಹೇಳಿದಿ ನನ್ನ ನಿನ್ನ ಮದುವೆ ಇಲ್ಲ ಅಂದಿ, ನಾ ಈ ಕಡೆ ನೀ ಈ ಕಡೆ.
ತೋರ್ಸಕತ್ತೀಯ? ಹಾ ಆಗ್ಯಾನ ಆಗ್ಯಾನಪ್ಪ, ಆಗ್ಯಾನ, ಹಿಂದ್ಕಿನ ಕಾಲದಾಗ ಆಗ್ಯಾನ ಅವ, ಅದಕ್ಕ ನೆನಪಾಗತೈತೆ ಅವಂಗ.
ಏ ನಿಮ್ಮನು
ಹಾ ಆಯ್ತಲ್ಲ, ನಮ್ಮ ಅಪ್ಪಗೆ ಹೇಳ್ತೀನಿ ನಾನು.
ನಿಮ್ಮ ಅಪ್ಪನೂ ಬರ್ಲಿ, ಇನ್ನು ಮೇಲೆ ನೀನು ಬಾ, ನಿಮ್ಮ ಅಣ್ಣ ತಮ್ಮರು ಬರ್ಲಿ.
ಹಾ ಓಯ್ ನಮ್ಮ ಅಪ್ಪ ನೋಡಲ್ಲ ಹೆಂಗ್ ಹುಲಿ ಐತಿ.
ಏ ಬರ್ರಿ ಓ ಪಾವರ್ದ್ರ ಬರ್ರಿ.
ಓಯ್ ಹುಲಿ ಹುಲಿ ಇದ್ದಂಗ.
ಹೊಡೆ ಮಾವ ಒಂಬತ್ತು.
ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದ ಮಂಜಾಗ, ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದ ಮಂಜಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ನಿಂತಿ ನನ್ನ ಮನದಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ನಿಂತಿ ನನ್ನ ಮನದಾಗ. ಊರ ಜಾತ್ರ್ಯಾಗ ನೀ ಹೊಂಟಿದ ಮಂಜಾಗ, ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದ ಮಂಜಾಗ. ಕುಡ್ಸತನ ಬರ ನಿನಗ ಚಡಗಿ ಬವ್ವ, ಕುಡ್ಸತನ ಬರ ಹುಡುಗಿ ಮಲ್ಲಿಗೆ ಹೂವ. ನನ್ನ ಮ್ಯಾಲ ನಿನ್ನ ಮನಸ್ಸ ಆಗೇತಿ ಬಾರ, ನನ್ನ ಬಿಟ್ಟು ನೀನು ಸರಿಬ್ಯಾಡ ದೂರ, ನೀ ಸರಿಬ್ಯಾಡ ದೂರ.
ನೀ ಕಣ್ಣಿಟ್ಟಿ ನನ್ನ ಮ್ಯಾಲ, ನೀ ಹುಡುಗ ನೀ ಹೋಗ, ಕಣ್ಣಿಟ್ಟಿ ನನ್ನ ಮ್ಯಾಲ, ಸುಮ್ಮನೆ ನೀ ಹೋಗ. ಗುಡ್ಡ ಮುರುಗಿ ಹಾಕಬ್ಯಾಡ ಕುಂತಿ ನನ್ನ ಮನದಾಗ, ಗುಡ್ಡ ಮುರುಗಿ ಹಾಕಬ್ಯಾಡ ಕುಂತಿ ನನ್ನ ಮನದಾಗ.
ಗೆಳತರ ಒಳಗ ನನ್ನ ಹುಟ್ಟ ಮದಿಯ ದೂರ, ಮಣತರ ಮಂದಿ ಮಾತ ಕೇಳಿ ಸರಿಬೇಡ ದೂರ. ನನ್ನ ಬಿಟ್ಟು ನಿನ್ನ ಮನಸ್ಸ ಆಗೇತಿ ಬಾರ, ನನ್ನ ಬಿಟ್ಟು ನೀನು ಸರಿ.
ದೂರ, ನೀ ಸರಿಬ್ಯಾಡ ದೂರ.
ಕಣ್ಣಿಟ್ಟಿ ನನ್ನ ಮ್ಯಾಲ ಹುಡುಗೀಗ ನೀ ಹೋಗ, ಕಣ್ಣಿಟ್ಟಿ ನನ್ನ ಮ್ಯಾಲ ಹುಡುಗ ಸುಮ್ಮನ ನೀ ಹೋಗ. ತುಟ ಮುರುಗಿ ಹಾಕಬೇಡ ಕುಂತಿ ನನ್ನ ಮನದಾಗ, ತುಟ ಮುರುಗಿ ಹಾಕಬೇಡ ಕುಂತಿ ನನ್ನ ಮನದಾಗ.
ನಮ್ಮೂರ ಜಾತ್ರ್ಯಾಗ ಈ ಹೊಟ್ಟಿಗೆ ಮಂದ್ಯಾಗ, ನಮ್ಮೂರ ಜಾತ್ರ್ಯಾಗ ಈ ಹೊಟ್ಟಿಗೆ ಮಂದ್ಯಾಗ. ಲಲ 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 ಲಲ.